ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆ ಮೇಲೊಂದೆಜ್ಜೆ ನಿಕ್ಕುತ್ತ, ಹೆಜ್ಜೆಯ ಮೇಲೊಂದೆಜ್ಜೆಯು ನಿಕ್ಕುತ್ತ, ಗೆಜ್ಜೆಯ ಕಾಲ್ಗಳ ಧ್ವನಿಯ ಮೂಡುತ್ತ, ಸಜ್ಜನ ಸಾಜು ಪೂಜೆಯ ವೇಳೆಗೆ ಮಜ್ಜಿಗೆ ಒಳಗಿನ ಬೆಣ್ಣೆಯಂತೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ್ತ ಬಾರೆ, ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನೆ ಕಾಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಒಳೆಯುವ ಕನಕರಾಯನ ಕುಮಾರಿ ಬೇಗ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ, ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ, ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ, ಸತ್ಯವ ತೊರೆವ ಸಾಧು ಸಜ್ಜನರ ಚಿತ್ತದಿ ಒಳೆಯುವ ಪುತ್ತಳಿ ಬೊಂಬೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು, ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು, ಕಂಕಣ ಕೈಯ ತಿರುವುತ್ತ ಬಾರೆ, ಕುಂಕುಮಾಂಕಿತೆ ಪಂಕದ ಲೋಚನೆ, ವೆಂಕಟರಮಣದ ಬಿಂಕದ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ, ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ, ಶುಕ್ರವಾರದ ಪೂಜೆಯ ವೇಳೆಗೆ ಸಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತೆ, ಎದಳಿ ಪೂಜೆ ಮಾಡಿ. ಮಾಡ್ನಲ್ವ, ಮಾಡಕ ಸುಮ್ಕಿರು, ಮಾಡಗಿ ನೀವು. ಆಯ್ತು ಕಣತೆ, ಎಲ್ಲ ಪೂಜೆ ಮಾಡಾಯ್ತು. ಮಾಡಿ ಮಾವೆಲ್ಗೋಯ್ತು? ನಿಮ್ಮ ಮಾವೆಲ್ಲ ತಗೋ ಹೋಗದೆ. ಅಯ್ಯೋ, ನೀರು ಕಾಯಿಸ್ಬಿಟ್ಟು ಉಯ್ಕೊ ಉಯ್ಕೊ ಮರ ಅಂದ್ರೆ ಉಯ್ಕೊಳ್ತಾನೆ. ಆಮೇಲೆ ಉಯ್ಕೋತೀನಿ, ಆಮೇಲೆ ಉಯ್ಕೋತೀನಿ ಅಂತಾರೆ. ಏ ನಾಕತ್ತಾಗೆ ನಾನು ಅತ್ತೆ ಮನೆಗೆ ನಾನು ತಾರಿಸ್ಬಿಟ್ಟು ಉಯ್ಕೊಂಡೆ ತಗೆ. ನೀವು ಹೇಳಿದ್ರಲ್ಲ ಪೂಜೆ ಹೊತ್ತಿಗೆ ರೆಡಿ ಆಗುವಂತ ಹೇಳಿದ್ರಲ್ಲ, ಅದಕ್ಕೆ ತಗೆ. ಅಡುಗೆ ಅಡುಗೆ ಮಾಡ್ಬಿಟ್ಟಿದೆ ಮೇಲೆ ಇಲ್ಲೇ ಮಾಡಲ್ಲ ಊಟ ಮಾಡಿವ್ರಿ. ಏನು ಮಾಡಕ್ ಮಾಡಕ್ ಹೋಗಾರವ? ಇಲ್ಲೇ ಮಾಡಿಲ್ಲ ಊಟ ಮಾಡ್ತೀವಿ, ಅಲ್ಲೇನು ಮಾಡಕ್ ಮಾಡಿಯೇ? ನಿಮ್ಮ ಮನೇಲಿ ಯಾರು ಬಂದಿಲ್ವಲ್ವ ನಿಮ್ಮ ಅತ್ತಿಗೆ ಗಿತ್ಕೆರು? ಅಯ್ಯೋ, ಏನೋ ಕಣಪ್ಪ, ಫೋನ್ ಮಾಡಬೇಕು ಬರ್ತೀವಿ ಅಂತ ಅಂದಿತ್ತು. ಅದೇನೋ ಕಣೆ, ಫೋನ್ ಮಾಡ್ಕೊಡ್ರವಲ್ಲ ಒಂಚೂರ ಕೇಳ್ತೀನಿ. ಅವ್ರು ಮಾಡಾರ? ಇಲ್ಲ, ಮಾಮೂಲಿ ವಾರ ಮಾಡಂಗೆ ಮಾಡ್ತಾರವ್ರು ಆಗ್ಲಿಂದನೂ. ಅದು ಅಭ್ಯಾಸ ಮಾಡ್ಕೊಂಡಿಲ್ಲ. ಯಾಗ ಎಲ್ಲಿ ಮಾಡ್ತಿದ್ರು? ಅವೆಲ್ಲನೂ ಮಾಡ್ತಿರತ್ತೆ ಆಗ ಎಲ್ಲವ ಲಕ್ಷ್ಮಿ ಕುಣ್ಸೋದು ಜಾಸ್ತಿ ಮಾಡ್ತಿತ್ತಿಲ್ವಲ್ಲ. ಅಯ್ಯೋ, ನಮ್ಮ ಅವ್ವ ಎದ್ದೆ ಎದ್ದಿ ಹೊಲ್ತ ಕಡ್ದು ಕಡ್ದು ಹೋಗೋದು. ಏನು ಯಾವ ಮಹಾಲಕ್ಷ್ಮಿ ಹಬ್ಬವಿಲ್ಲ, ಎಂಥದ್ದು ಇಲ್ಲ. ಅಯ್ಯೋ, ನಾವು ಕಾಣಕನವ ಈಗೀಗ ಹಿಂಗೆ ಕುಣಿಸ್ಬಿಟ್ಟು ಮಾಡ್ತಾರೆ. ಏನೋ ಒಳ್ಳೇದಲ್ಲಿ ಸುಮ್ಕಿರು, ಮನೆ ಲಕ್ಷಣ ಅಲ್ವಾ? ತಾಯಿ ಒಳ್ಳೇದು ಮಾಡಿ ಸುಮ್ಕಿರು. ನಿಮ್ಮ ಅಣ್ಣನ ಸೊಸೆಯರು ಮಾಡಕ್ಕಿಲ್ವವ? ಆಗ್ಲಿಂದನೂ ಏನು ಮಾಡಿಲ್ವಲ್ಲ, ಅವ್ರ ಅಭ್ಯಾಸನೇ ಮಾಡ್ಕೊಂಡಿಲ್ಲ. ಮತ್ತೆ ಹೇಳುವೆ ಇಲ್ಲಿಗೆ ಬರೋರಲ್ಲ, ಕರ್ಸ್ಕೋಬೇಕು ತಾನೇ. ಅಯ್ಯೋ, ಹೋಗ್ಬಿಟ್ಟು ಹೇಳ್ಬಿಟ್ಟು ಬಂದೀನಿ, ಇನ್ನೇನು ಮಾಡೋಣಂತೆ ನಾನು ತಾನೇ. ಈ ಕೆ ಆರ್ ನಗರಕ್ಕೆ ಹೋದ್ನ ನಕ್ಷತ್ರನ ಹೇಳಕ್ಕೆ ಅಂದ್ಬಿಟ್ಟು ಅಲ್ಲಿ ಹೇಳ್ಬಿಟ್ಟು ಹಂಗೆ ಊರಿಗೂ ಹೋಗ್ಬಿಟ್ಟು ಹೆಂಗೋ ಬರೋದು ಬಂದಿನಿ ಎಲ್ಲ ಹತ್ರಕ್ಕೆ ಅಂದ್ಬಿಟ್ಟು ಹೋಗಿ ಅವ್ವನು ಇತ್ತು, ಅದಕ್ಕೆ ಎಲ್ಲ ಇದ್ರು, ಹೇಳ್ಬಿಟ್ಟೆ ಬಂದೆ. ಏನಪ್ಪ ಬಂದೇ ಇಲ್ಲ. ಫೋನ್ ಮಾಡ್ಬಿಟ್ಟು ಹೇಳುವೆ, ಮಾತಾಡುವೆ, ಬಂದಿದ್ದಾರೆ ಕೇಳು. ಫೋನ್ ಮಾಡ್ಕೊಡ್ರವೆಲ್ಲ ಒಂಚೂರ ಫೋನ್ ಮಾಡ್ಕೊಡಿ, ಇಲ್ಲಿ ಮಾತಾಡ್ತೀನಿ. ಹಲೋ ಹಲೋ, ಅದಕ್ಕೆ ಎಲ್ಲಿದ್ದೀರಿ? ಊರಲ್ಲಿ ಇವ್ನಿ ಕಣವ. ಆಗಿಲ್ವ ಇನ್ನು ಅಲ್ಲಿ? ಇಲ್ಲೇನು ಮಾಮೂಲಿ ತಾಸಿ ಗುಡ್ಸಿ ಎಲ್ಲ ಮಾಡಿ ದೀಪ ಹಚ್ತೋ ಕಣವ. ಅಲ್ಲ ಕಣತ್ಗೆ, ಬರ್ಬೇಕು ತಾನೆ ನೀವು? ಅದಕ್ಕೆ ಇನ್ನು ಬಂದೇ ಇಲ್ವಲ್ಲ ಮತ್ತೆ? ಅಯ್ಯೋ ಹೋಗ್ ಮಗ, ಈಗ ಒಂದ್ಸತಿ ಏನು ಬರ್ರದ್ಕೆ ಅದಕ್ಕೆ ಬನ್ನಿ, ಮಾದೇವ ಇದ್ರೆ ಬಿಡ್ಸ್ಕೊಂಡು ಬನ್ರದ್ಕೆ. ಅಯ್ಯೋ, ಬಸ್ಸಲ್ಲೇ ಬರ್ತೀನಿ, ಏನು ಬಸ್ಸಲ್ಲಿ ಬರೋಕ್ಕೇನು ಅವಮಾನವವ್ವ, ಬಸ್ಸಲ್ಲೇ ಬರ್ತೀನಿ. ಅಲ್ಲಿ ಊರಿಂದನೂ ಫೋನ್ ಮಾಡಿದ್ರು, ಅವರು ಮಾಡ್ತಾಯಿದಾರಂತೆ. ಅಯ್ಯೋ, ಅಲ್ಲಿಗೆ ಬಂದ್ರೆ ಅವ್ರು ನಿಷ್ಠುರ ಆಯ್ತಾರೆ ಸುಮ್ಕಿರ್, ನನ್ನ ಆದ್ನೇರು ಮಾಡ್ತಾಯಿದಾರಂತೆ. ಎಲ್ಲಿಗೆ ಹೋಗೋದೇ ಬೇಡ ಅನ್ಸ್ಬಿಡ್ತದಾಗೆ. ಸುಮ್ಮನೆ ಅದೇ ತೆಗೆ ಕಣ್ ಮಗ. ಬರ್ತೀನಿ ಸುಮ್ಮನಿರವ, ಇನ್ನೊಂದು ದಿವ್ಸ ಬರ್ತೀನಿ. ಸುಮ್ಮನಿರ ಆಯ್ತಾ ಪೂಜೆ? ಬರ್ಬೇಕು ತಾನೆ ನೀವು. ಸರಿ ಬಿಡಿ. ಅದಕ್ಕೆ ಫೋನ್ ಮಾಡುವಂಥದ್ದು ನಮ್ಮ ಅತ್ತೆಗಂತೂ. ಕೊಡ್ತೀನಿ ಮಾತಾಡಿ. ಅದೇ ಕವ ಬರೋಕಾಯ್ತಿತ್ತಿಲ್ವಾ ಯಾಸೋದಿ, ನಮ್ಮ ಅತ್ತಿಗೆ ಎಲ್ಲ ಬರ್ತಾರೆ ಅಂತ ಅಂದದೆ. ಅದಕ್ಕೆ ಬಂದಿರಾಯ್ತಿತ್ತಿಲ್ವ, ಹೋಗ್ಬೋದಾಗಿತ್ತಲ್ಲ. ಅಯ್ಯೋ, ಬರ್ತೀನಿ ಸುಮ್ಮನಿರವ, ಹೊಸಿಗೆ ಕೆಲಸ ಬಿದ್ಬಿಡ್ತು. ಅದಕ್ಕೆ ಬರ್ನಿಲ್ಲ ಕತೆ. ಬಿಡವ, ಸಿಕ್ಕಿಲ್ಲ. ಆಯ್ತಬ್ಬ. ಹ್ಞೂ, ಆಯ್ತು ಆಯ್ತು, ಮಾಡ್ದು. ಸರಿ ಸರಿ. ಸುಬ್ಬಪ್ಪ ಚೆನ್ನಾಗದೆ? ಹ್ಞೂ, ಚೆನ್ನಾಗವ್ರೆ. ಸರಿ, ಕರ್ಕ ಬವ್ವ, ಗಂಡು ಹೊರ್ತು ಬಂದು ಹೋಗಕ್ಕಾಯ್ತಿತ್ತಿಲ್ವಾ? ಹ್ಞೂ, ಬರ್ತೀವಿ. ಹ್ಞೂ, ಬರ್ತೀವಿ ಬರ್ತೀವಿ. ಅವರು ಏನೋ ಕೆಲಸದೆ ಅಂತ ಎಲ್ಲ ಮೈಸೂರಿಗೆ ಹೋಗೋರೆ.
ಬತ್ತೀವಿ, ಇನ್ನೊಂದ್ಸತಿ ಬತ್ತೀವಿ ಸುಮ್ಕಿರಿ. ಹೊಸಿ ಕೆಲಸ ಇತ್ತು ಅದಕ್ಕೆ ಕತೆ. ಸರಿ ಕಣವ, ಆಯಿತು. ಹ್ಞೂ, ಕೊಡ್ತೀನಿ ಕೊಡ್ತೀನಿ, ಮಾತಾಡು. ಹಲೋ ಅದಕ್ಕೆ, ಇನ್ನೇನವ? ಇನ್ನೇನಿಲ್ಲ ಕಣದ್ಕೆ. ಅವ್ವ ಏನು ಮಾಡ್ತಿದ್ದು? ಅತ್ತೆ ನೀರು ಇಟ್ಕೊಂಡು ಎಲ್ಲ ತಗೋಯ್ತು ಕಣವ. ಅವನ್ನಾರ ಕಳಿಸ್ಬೇಕು ತಾನೆ? ಅವನ್ಗೂ ಯಾವತ್ತು ಬಂದಿದೆ ಬವ್ವ ಅಂದ್ಬಿಟ್ಟು ಬರ್ನೇ ಇಲ್ಲ. ಏನೋ ಕಾಣೆ ಕಣವ. ನೀರು ಇಕ್ಕತ್ತು ಬಂದ್ಗಿಂದದ ಹೆಂಗೋ ಕಾಣೆಕ, ಸುಮ್ಕಿರ್, ಬರ್ಬೋದು ಕತೆ. ಸರಿ, ಬರ್ಲಿ ಬಿಡಿ. ಹಂಗಾರೆ ಬರಕಿಲ್ವತ್ಕೆ ನೀವು? ಇಲ್ಲ ಕಣ, ಹೋಗೆ ಸದಿ. ಓ ಬೇಡ ಕತೆ, ಬತ್ತೀವಿ ಇನ್ನೊಂದ್ಸತಿ. ಸುಮ್ನಿರವ, ಸುಮ್ನಿರು, ಬತ್ತೀವಿ ಇನ್ನೊಂದ್ಸತಿ, ಬೇಜಾರು ಮಾಡ್ಕೋಬೇಡ. ಸರಿ ಅದಕ್ಕೆ, ಆಯಿತು. ಹ್ಞೂ, ಆಯಿತು ಕಣದ್ಕೆ. ಇನ್ನೇನು ರಶ್ಮಿ ರಶ್ಮಿ ಮಾದೇವನಾರ ಕಳ್ಸಿವ್ರಿ, ಇಲ್ಲಾಂದ್ರೆ ಗೋವಿಂದ ಎಲ್ಲಿದ್ದಾನೆ? ಗೋವಿಂದ ಇಲ್ಲ ಕಣವ, ಅವ್ರ ಮನೆ ಅದೇ ಲತಾ ರವ್ವಿದಾಗ ಮಾಡ್ತಿದ್ಲಲ್ಲ, ಅವ್ರು ಚೆನ್ನಾಗಿ ಮಾಡ್ತಿದ್ರು ಹಬ್ಬವ. ಇದನ್ನ ವರಲಕ್ಷ್ಮಿ ಹಬ್ಬವ ಚೆನ್ನಾಗಿ ಮಾಡ್ತಿದ್ರಲ್ಲ, ಆಗ್ಲಿಂದ ಅವರು ಸತ್ತೋಗಿದಾರೆ, ಮಾಡಿತಿಲ್ವಲ್ಲ. ಅದಕ್ಕೆ ಬರೀ ಅವ್ರ ಅಪ್ಪ ಏನೋ ಬವ್ವ ಮಾಡುವೆ ಹಬ್ಬವ ಅಂದ್ಬಿಟ್ಟು ಯಾರೋ ಸಾಮಾನು ಸರಂಜಾಮ ತಂದು ಕೊಡ್ತಂತೆ. ಅವಳು ಪಾಪ ಹುಸಿ ಹಿಂಸೆ ಮನೆಲ್ಲ ಬಂದ್ರತೆ ಹೋಗೋದು ಅಲ್ಲಿಗೆ ಅಂತ. ಅಯ್ಯೋ, ಏನು ಓದಿ ಅಂದ್ಬಿಟ್ಟು ನಾನು ಹೋಗ್ಲಿಲ್ಲ ಕಣವ. ಮಾದೇವ ರಶ್ಮಿ ಇಲ್ಲಿ ಮಾಡ್ಬೇಕಲ್ಲ, ಹಂಗೂ ಹೋಗುರ್ಲ ಮಗ, ಅತ್ತೆ ಕರೆದಿತ್ತಲ್ಲ, ಕರೀತಲ್ಲ, ಹೋಗುರ್ಲ, ಬಂದಿದ್ಲಲ್ಲ ಅಂದೆ. ನೀನು ಒಬ್ಳೇ, ಅಜ್ಜಿನ ನೀವು ಇಬ್ಬರೇ ಇರ್ತೀರಿ, ತಾತನುವೆ ತಾತನೂ ಇಲ್ವಲ್ಲ, ಸುಮ್ಮನಿರು, ಬತ್ತೀವಿ ಇನ್ನೊಂದ್ಸತಿ ಹೋಗಾಯ್ತದೆ ಅಂತ ಅಂದಕತೆ. ಬಿಡವ, ಇನ್ನೊಂದ್ಸತಿ ಬಿಡು ಮಾಡ್ಕೊಂಡು ಬತ್ತೀವಿ ಅಂತೆ ಬಿಡು. ಯಾವಾಗಿದ್ರು ಬರೋದು ನಾವೇನು ನಂಟ್ರ, ಬತ್ತೀವಿ ಸುಮ್ಕಿರು. ಆಯ್ತಾ, ಪೂಜೆ ಎಲ್ಲವ? ಎಲ್ಲ ಚೆನ್ನಾಗಿದಾರ ಮನೇಲಿ? ಹ್ಞೂ, ಎಲ್ಲ ಚೆನ್ನಾಗವ್ರೆ ಕಣದ್ಕೆ. ಮಗ ಮಗ ಹುಷಾರಾಗಿದ್ದವ? ಹ್ಞೂ, ಹುಷಾರಾಗವನೆ. ಸರಿ ಕಣಪ್ಪ, ಆಯ್ತು. ಸರಿ ಅದಕ್ಕೆ, ಆಯ್ತು ಕಣದ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.